ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಿಲ್ರಿ? Welcome back to Shruti Akash Managuli family love. ಇವತ್ತು ಆಷಾಢದ ಕೊನೆ ಅಮಾವಾಸ್ಯೆ ಮತ್ತು ಭೀಮನ ಅಮಾವಾಸ್ಯೆ ಮತ್ತು ನಾಗರ ಅಮಾವಾಸ್ಯೆ. ಏನು ಹಾಂ ಬಾ, ನಮ್ಮ ಸಾನು ಬರ್ತಾಳೆ ನೋಡ್ರಿ. ಹಾಯ್ ಮಾಡಿ ಸಾನು.
Unplug iPhone.
Hi ಏನು ಎಲ್ಲರೂ ಹೆಂಗದೀರಿ?
ಹಾಯ್. ಎಲ್ಲರೂ ಹಂಗದಿರ್ರಿ?
ಆರಾಮದಿರಿಲ್ರಿ?
ಆರಾಮತಿ
ಹಾಂ, ಆರಾಮದಾರ. ಸೊ ಇವತ್ತು ನಮ್ಮ ಮನೆಯವ್ರದ್ದು ಪೂಜೆ ಮಾಡತ್ತೀವಿ. ಭೀಮನ ಅಮಾವಾಸ್ಯೆ ಒಂದು ಪಾದ ಪೂಜೆ ಹೆಂಗೆ ಮಾಡಿ ಅಂತ ತೋರಿಸ್ತೀನಿ ಬರ್ರಿ ವಿಡಿಯೋ.
ಕೊಡ್ತಾನ.
ನೋಡ್ರಿ, ನಾನು ಪಾದ ಪೂಜೆ ಮಾಡತ್ತೀನಿ ಇವತ್ತು ಭೀಮನ ಅಮಾವಾಸ್ಯೆ ಇರೋದರಿಂದ. ಸೊ ನೀವು ನಿಮ್ಮ ಮನೇಲಿ ಎಲ್ಲರೂ ಮಾಡಿರ್ತೀರಿ. ಈಗ ನಾ ಹೆಂಗೆ ಮಾಡೀನಿ ಅಂತ ಹೇಳಿ ಶೇರ್ ಮಾಡ್ಕೊತೀನಿ ನೋಡ್ರಿ ನಿಮ್ಮ ಜೊತೆ ವಿಡಿಯೋ. ಏನೋ ಗಂಡನ ಪಾದ ಪೂಜೆ ಮಾಡೋದು ಅಂದ್ರೆ ಒಂಥರ ಖುಷಿ. ನಮ್ಮ ಮದುವೆ ಆಗಿ ಆರು ವರ್ಷ ಆಯಿತು, ಖುಷಿಯಾಗೇ ಇದ್ದೀವಿ. ಸಮ್ಟೈಮ್ಸ್ ಹಾಗೆ ಇಬ್ಬರಿಗೂ ಸ್ವಲ್ಪ ಸ್ವಲ್ಪ ಜಗಳ ಬರ್ತಿರ್ತದೆ, ಹಾಗಾಗಿ ಅದನ್ನೇ ಮುಂದುವರ್ಸ್ಕೊತ ಹೋಗಲ್ಲ, ಅಲ್ಲೇ ಸ್ಟಾಪ್ ಮಾಡಿಬಿಡ್ತೀನಿ. ನಾನಂತೂ ಜಾಸ್ತಿ ಶಟ್ಕೊಳ್ಳೋದಿಲ್ಲ, ಶಟ್ಕೊಂಡ್ರು ಇವರೇ ಜಾಸ್ತಿ ಶಟ್ಕೊಂಡಿರ್ತಾರೆ. ಮತ್ತು ನಾನೇ ಹೋಗಿ ಮಾತಾಡಿಸಿ ರಂಬಿಸಿ, ಅವರು ಯಾವಾಗಲೂ ಚಿಕ್ಕ ವಯಸ್ಸಿನಿಂದ ಹಾಗೆ ಸ್ವಲ್ಪ ಶಟ್ಕೊಳ್ಳೋದು ರೂಢನೇ ಐತಿ. ಯಾರು ಏನೋ ಒಂದು ಸ್ವಲ್ಪನೂ ಮಿಸ್ಟೇಕಾಗಿ ಅನ್ಬಾರ್ದು. ನಾ ಏನಾರ ಒಂದು ಸ್ವಲ್ಪ ಬೈ ಮಿಸ್ಟೇಕಾಗಿ ಅಂದಿದ್ನಂದ್ರೆ ಆಯ್ತು, ಸುಮ್ಮ ಕುಂತು ಬಿಡ್ತಾರೆ ಮೊಬೈಲ್ ನೋಡ್ಕೊತ. ನನಗಂತೂ ಕೂಡೋಕ್ಕಾಗಲ್ಲ, ಹಂಗಾಗಿ ಮಾತಾಡ್ಸ್ಬಿಡ್ತೀನಿ. ಸೊ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಜೊತೆ ಏನಾದರೂ ಜಗಳ ಅದು <laughs> ಮಾಡಿದರೆ, ಏನಾದರೂ ಬೈ ಮಿಸ್ಟೇಕ್ಲೆ ಅಂದಿದ್ರೆ ಅವ್ರು ಮಾತಾಡಿಸ್ಲಿ ಅಂತ ನೀವು ಕೊಡಬೇಡ್ರಿ, ನೀವು ಮಾತಾಡಿಸ್ಲಿ ಅಂತ ಅವ್ರು ಕೂ ಕೂತ್ಕೊಳ್ಳೋಕೆ ಹೋಗಬೇಡ್ರಿ. ಸೊ ಮನೆ ಸಂಸಾರ ಚೆನ್ನಾಗಿರ್ಬೇಕಂದ್ರೆ ಫಸ್ಟ್ ಹೆಂಡತಿ ಚಂದಿದ್ರೇ ಎಲ್ಲ ಸರಿಯಾಗಿರುತ್ತಲ್ಲ. ಸೊ ಹಾಗಾಗಿ ನೀವು ನೀವೇ ಏನೋ ದೊಡ್ಡ ಮನ್ಸು ಮಾಡಿ ಮಾತಾಡ್ಸ್ರಿ. ಗಂಡು ಮಕ್ಕಳು ಯಾವಾಗಲೂ ಸ್ವಲ್ಪ ಸಿಟ್ಟಲ್ಲೇ ಇರ್ತಾರಲ್ಲ, ಸೊ ಹಾಗಾಗಿ ಅವ್ರ ಜೊತೆ ನಾವು ಸೇರಿ ಹಂಗೆ ಆಗೋದು ಬೇಡ. ಅವ್ರು ಅವರು ಮತ್ತು ನಾವು ಮಾತಾಡ್ಸಿದ್ವಿ ಅಂದ್ರೆ ಕರಗಿ ಬಿಡ್ತಾರೆ. ಮತ್ತು ಯೂಶ್ವಲಿ ಹೆಂಗೆ ಎಲ್ಲ ಚಂದ ನಕ್ಕೋತಿರೋದು ನಡಿತೈತಿ. ಸ್ವೀಟ್ ತಿನ್ಸಾತಿದ್ದೆ, ಅದು ಸುಡಾಕತ್ತಿತ್ತು ಪಾಯಸ, ಹಾಗೆ ಹಾಕಿಬಿಟ್ಟೆ ಬಾಯಾಗ, ಸಾರಿ. ಖುಷಿ ಎಲ್ಲ ಒಂಥರ. ನಮ್ಮ ಸಾನುಗಂತೂ ಸಿಟ್ಟು ಬರಾಕತ್ಬಿಟ್ಟಿತ್ತು ನೋಡ್ರಿ, ಇದೆಲ್ಲ ಪೂಜೆ ಮಾಡ್ಕೊಳ್ಳೋದು ನೋಡಿ. ಆಮೇಲೆ ಫೋಟೋ ಶೂಟ್ ಮಾಡ್ಕೊಳತ್ತಿದ್ವಿ, ಆಕಿ ಕಂಪಲ್ಸರಿ ಬೇಕೇ ಬೇಕು. ನಾನು ಅವ್ರ ಪಪ್ಪ ಇಬ್ಬರು ಫೋಟೋ ತಕ್ಕೊಳ್ಳಂಗೆ ಇಲ್ಲ. ಆಮೇಲೆ ಏನಾರ ಮೊಬೈಲ್ನಾಗ ನೋಡಿಲ್ಲ ಅಂದ್ರೆ ಜಗಳನೇ ಸ್ಟಾರ್ಟ್. ಸೊ ಹಂಗಾಗಿ ಎಲ್ಲ ಫೋಟೋನ್ಯಾಗೂ ಅದಾಳ್ರಿ. ಒಂದೆರಡು ಏನೋ ಅಷ್ಟೇ ಸುಮ್ಮ ಆಕಿಗೆ ಸ್ವಲ್ಪ ಆ ಕಡೆ ಏನೋ ಮಾಡಾತಿದ್ಲು, ಎರಡು ತಕ್ಕೊಂಡಿದ್ದಕ್ಕೆ ಜಗಳನೇ ಜಗಳ. ನಾ ಬಂದಿಲ್ಲಮ್ಮ ಈ ಫೋಟೋನ್ಯಾಗ, ನಾ ನೀನು ಪಪ್ಪ ಇಬ್ಬರೇ ತಕ್ಕೊಂಡಿರ ಅಂತ ಜಗಳ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸುಮ್ಮ ಇವೆಲ್ಲ ಕ್ಯಾಂಡಿಡ್ ಪೋಸ್ ನೋಡ್ರಿ, ಅದ್ರಾಗ ಹುಡುಗರು ನಗ್ಸೇ ನಗ್ಸೋರು. ಹಾಗೆ ಇವತ್ತು ಅಮಾವಾಸ್ಯೆ ಅದ ಅಂಥೇಳಿ ಅತ್ತಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಇವರೆಲ್ಲ ಭಜನಾ ಕಲೆ ಸ್ಟೂಡೆಂಟ್ಸ್ ನೋಡ್ರಿ. ಮತ್ತು ಹಾಗೆ ಬಿಜಾಪುರಕ್ಕೆ ಹೋಗಿ ಮುಗಳಖೋಡ ಮುತ್ಯಾರ ಮಠ ಐತೆ, ಅಲ್ಲಿ ಹೋಗಿ ಅಲ್ಲಿ ಭೇಟಿ ಕೊಟ್ಟು ಬಂದ್ವಿ. ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.